ಪಿಗ್ಮೆಂಟೇಷನ್ ಸುಮಾರು ಜನಕ್ಕೆ ವಾಸಿ ಆಗ್ತಿದೆ. ಯಾವ ರೀತಿ ವಾಸಿ ಆಗ್ತಿದೆ, ಅದಕ್ಕೆ ಕಾರಣ ಏನು? ನಂಬರ್ 1. ಇನ್ನು ಒಬ್ಬರೋ ಇಬ್ಬರಿಗೆ ಪಿಗ್ಮೆಂಟೇಷನ್ ವಾಸಿ ಆಗ್ತಿಲ್ಲ, ಯಾಕೆ, ಏನು ರೀಸನ್ನು, ಯಾಕೆ ಅವ್ರಿಗೆ ವಾಸಿ ಆಗ್ತಿಲ್ಲ ಅನ್ನೋದು ಇವತ್ತು ಡೀಟೇಲ್ ಸ್ಟಡಿ ಮಾಡ್ತಾ ಇದ್ದೀನಿ, ಓಕೆನಾ? ಇವತ್ತಿನ ವೀಡಿಯೋ ಫುಲ್ ಪಿಗ್ಮೆಂಟೇಷನ್ ಅವ್ರಿಗೆ ಡೆಡಿಕೇಟ್ ಮಾಡ್ತಾ ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಫಸ್ಟ್ ಆಫ್ ಆಲ್ ನಾನು ಇನ್ನು ಸ್ಕ್ರೋಲಿಂಗಲ್ಲಿ ಕೆಲವೊಂದು ಪಿಕ್ಚರ್ಸ್ ಹಾಕ್ತೀನಿ, ಅದನ್ನು ದಯವಿಟ್ಟು ನೋಡಿ, ಓಕೆನಾ? ಸೊ ಪಿಗ್ಮೆಂಟೇಷನ್ ಯಾಕೆ ಕೆಲವ್ರಿಗೆ ಬೇಗ ವಾಸಿ ಆಗುತ್ತೆ, ಕೆಲವ್ರಿಗೆ ಲೇಟಾಗಿ ತಗೊಳುತ್ತೆ ಟೈಮು ಅಂತ ಅಂದರೆ, ನಮ್ಮ ಸ್ಕಿನ್ನಲ್ಲಿ ಲೇಯರ್ಸ್ ಇದೆ. ಅಪ್ಪರ್ ಲೇಯರ್ನ ಎಪಿಡರ್ಮಿಸ್ ಅಂತ ಕರಿತೀವಿ, ಲೋವರ್ ಲೇಯರ್ನ ಡರ್ಮಿಸ್ ಅಂತ ಕರಿತೀವಿ, ಓಕೆನಾ? ನಮಗೆ ಪಿಗ್ಮೆಂಟೇಷನ್ ಬರೋದಕ್ಕೆ ರೀಸನ್ ಏನು, ಯಾವಾಗ ಬರುತ್ತೆ ಪಿಗ್ಮೆಂಟೇಷನ್? ಹುಟ್ಟಿದಾಗಂತೂ ಇರಲ್ಲ ಅಲ್ವಾ? ಫಸ್ಟ್ ಆಫ್ ಆಲ್ ನಾವು ಒಬೈಸ್ ಅಂದರೆ ದಪ್ಪ ಇದ್ದಾಗ ನಂಬರ್ 1, ಎರಡನೇದು ಥೈರಾಯ್ಡ್ ಪ್ರಾಬ್ಲಮ್, ಮೂರನೇದು ಹಾರ್ಮೋನಲ್ ಇಂಬ್ಯಾಲೆನ್ಸ್, ನಾಲ್ಕನೇದು ಡೆಲಿವರಿ ಆದಮೇಲೆ ಅಥವಾ ಡ್ಯೂರಿಂಗ್ ಡೆಲಿವರಿ, ಇವೆರಡು ಬರುತ್ತೆ. ನೆಕ್ಸ್ಟು ಐದನೇದು ಮೆನೋಪಾಸ್ ಟೈಮಲ್ಲಿ ಬರುತ್ತೆ. Okay, menopause time, delivery before and after, imbalance hormones, ಮತ್ತು ಥೈರಾಯ್ಡ್ ಪ್ರಾಬ್ಲಮ್, ಮತ್ತು ಫಿಫ್ತ್ ಒನ್ ನಾನೇನು ಹೇಳಿದೆ, ಒಬೈಸಿಟಿ, ದಪ್ಪ ಇರೋದು, ತೂಕ ಹೈಟ್ಗಿನ ಜಾಸ್ತಿ ಇರೋದು, ಹೈಟ್ಗಿನ ಜಾಸ್ತಿ ಇರೋದು ತೂಕ. ಓಕೆ, ಇದು ಬೆಳ್ಳಕ್ಕಿರೋರಲ್ಲೂ ಇರುತ್ತೆ, ಕಪ್ಪುಗರ ಸ್ಕಿನ್ನು, ಡಾರ್ಕರ್ ಸ್ಕಿನ್ ಇಬ್ರಿಗೂ ಬರುತ್ತೆ. ನಾ ಹೇಳಿದ 5 ಕಂಡೀಷನ್ಸ್. ಮತ್ತು ಡಯಾಬಿಟೀಸಲ್ಲೂ ಬರುತ್ತೆ, ಫೈನ್. ಸೊ ಇವಾಗ ಯಾಕೆ ಕೆಲವ್ರಿಗೆ 3 ದಿನದಲ್ಲೇ ವಾಸಿ ಆಯಿತು, ಒಂದು ವಾರದಲ್ಲಿ ವಾಸಿ ಆಯಿತು, 40 ದಿನದಲ್ಲಿ ವಾಸಿ ಆಯಿತು ಅಂದರೆ ಅವ್ರದ್ದು ಅಪ್ಪರ್ ಪಾರ್ಟ್ ಆಫ್ the ಸ್ಕಿನ್ನಲ್ಲಿದೆ ಇದು ಪಿಗ್ಮೆಂಟೇಷನ್, ಅಂದರೆ ಎಪಿಡರ್ಮಿಸ್ ಲೇಯರಲ್ಲಿದೆ ಪಿಗ್ಮೆಂಟೇಷನ್, ಅದಕ್ಕೆ ಅವ್ರಿಗೆ ಬೇಗ ವಾಸಿ ಆಯಿತು. ಕೆಲವರು ಒಬ್ಬರೋ ಇಬ್ಬರು ಕಮೆಂಟ್ ಹಾಕ್ತಾರಲ್ಲ, ಹೇಮಾ ಇದಾಗಲ್ಲ, ಈ ಚಾನ್ಸೇ ಇಲ್ಲ, ಹೋಗಲ್ಲ, ಸುಮ್ಮನೆ ಹಾಕ್ತಿದ್ದಾರೆ ವೀಡಿಯೋ ಅವ್ರಿಗೆ ಟೈಮ್ ಪಾಸ್ ಅನ್ನೋರ್ಗಿರೋದು. ಅವರು ಟ್ರೈ ಮಾಡಿರ್ತಾರೆ, ಅವ್ರಿಗೆ ಯಾಕೆ ಹೋಗಿರಲ್ಲ ನೋಡಿ, ಅವ್ರಿಗೆ ಡರ್ಮಿಸ್ ಲೆವೆಲಲ್ಲಿದೆ. ಡರ್ಮಿಸ್ ಲೆವೆಲಲ್ಲಿರೋರು 2 ಆಪ್ಷನ್. ಒಂದು, ನೀವು ಒಳ್ಳೆ ಡಾಕ್ಟ್ರ್ ನೋಡಬೇಕು. ಎಂಥ ಡಾಕ್ಟ್ರು ಅಂದರೆ ವರ್ಲ್ಡ್ ಫೇಮಸ್ ಆಗಿರಬೇಕು, ಅಂಥ ಡಾಕ್ಟ್ರ್ ನೋಡಬೇಕು. ಎಸ್, ಇವ್ರ ಹತ್ರ ಹೋದರೆ ಇದು ವಾಸಿ ಆಗೇ ಆಗುತ್ತೆ ಅನ್ನೋರು ನಾವು ನೋಡಬೇಕು, ನಂಬರ್ 1. ಎರಡನೇದು ಹೋಮ್ ರೆಮಿಡಿ ಮಾಡಬೇಕು. 1-2 ದಿನಕ್ಕೆ ಅದು ಜಗ್ಗಲ್ಲ. So it will take maximum number of days, months, days, months. ಇದು ಓಪನ್ ಆಗಿ ವೀಡಿಯೋಲಿ ನಾನು ಹೇಳ್ತಾ ಇದ್ದೀನಿ. ಪಿಗ್ಮೆಂಟೇಷನು ಡರ್ಮಿಸಲ್ಲಿ ಇದ್ದರೆ ಮಂತ್ಸ್, ಡೇಸ್, ಸತತ ಪ್ರಯತ್ನ. ಆ ನಿಟ್ಟಿನಲ್ಲಿ ಇವತ್ತು ನಾನು ತಂದಿರೋ ವಿಡಿಯೋ ಬೋತ್ ಎಪಿಡರ್ಮಿಸಲ್ಲಿ ಪಿಗ್ಮೆಂಟೇಷನ್ ಇರೋರು ಮಾಡ್ಕೊಳ್ಬೋದು, ಡರ್ಮಿಸಲ್ಲಿ ಪಿಗ್ಮೆಂಟೇಷನ್ ಇರೋರು ಮಾಡ್ಕೊಳ್ಬೋದು. ಎಪಿಡರ್ಮಿಸ್ ಅಂದರೆ ಅಪ್ಪ ಭಾಗ, upper part of the skin, lower part of the skin, dermis. ಅರ್ಥ ಆಯ್ತಾ? ಇದಿಷ್ಟು ಕ್ಲಿಯರಾಗಿ ಹೇಳಿದ್ದೀನಿ. ಯಾಕೆ ಹೋಗ್ತಾ ಇಲ್ಲ, ಯಾಕೆ ಹೋಗಿದೆ ಎಲ್ಲ ಕೊಟ್ಬಿಡ್ತೀನಿ ರೀಸನ್ ನಿಮಗೆ, ಓಕೆನಾ?
ನಿಮಗೆ ಕ್ಲಿಯರಾಗಿ ಅರ್ಥ ಆಯ್ತಲ್ಲ ಯಾಕೆ ಪಿಗ್ಮೆಂಟೇಷನ್ ಬೇಗ ವಾಸಿ ಆಗುತ್ತೆ, ಯಾಕೆ ಪಿಗ್ಮೆಂಟೇಷನ್ ಲೇಟಾಗಿ ಟೈಮ್ ತೊಗೊಳುತ್ತೆ ಅನ್ನೋದು ಕ್ಲಿಯರಾಗಿ ಹೇಳಿದ್ದೀನಿ. ಫೈನ್. ಸೊ ಎಪಿಡರ್ಮಿಸಲ್ಲಿದ್ದರೆ ಬೇಗ ವಾಸಿ, ಡರ್ಮಿಸಲ್ಲಿದ್ದರೆ it will take months and days. Okay, ಇವಾಗ ವಿಭಾ ಕ್ರೀಮ್ ತುಂಬ ಜನ ಮೀಶೋಲಿ 120ನೋ 140 ಅಂತೆ ಫ್ರೆಂಡ್ಸ್. ದಯವಿಟ್ಟು ಮೀಶೋಗೆ ಹೋಗಿ ತೊಗೊಂಬೇಡಿ, 80 ರೂಪಾಯಿ ಅದು. ಅಂಗಡಿಗೆ ಹೋದರೂ 80 ರೂಪಾಯಿ, ಯಾಕೆ ದುಡ್ಡು ವೇಸ್ಟ್? ಅವ್ರು ಯಾರೋ ಶೋಭಾ ಪಾಟೀಲ್ ಮ್ಯಾಮ್ ತೊಗೊಂಬಿಟ್ಟಿದ್ದಾರೆ ಪಾಪ 140 ರೂಪಾಯಿ ಕೊಟ್ಟು. ಮ್ಯಾಮ್ ನಾನು ಹೇಳ್ತಿದ್ದೇನೆ ಅಮೆಝಾನು ಫ್ಲಿಪ್ಕಾರ್ಟಲ್ಲಿ ಟ್ರೈ ಮಾಡಿ ಅಂತ, ಅಮೆಜಾನ್ನಲ್ಲಿ ಕಮ್ಮಿ ಇರುತ್ತೆ, ಮೀಶೋಲಿ ಆ್ಯಕ್ಚುಲಿ ನೋಡಿ 140 ಅಂದರೆ ನೀವು ಆಲ್ಮೋಸ್ಟ್ ಎಷ್ಟು 60 ರೂಪಾಯಿ ಜಾಸ್ತಿ ಕೊಟ್ಟಿದ್ದೀರಾ. ದಯವಿಟ್ಟು ಇದ್ರಲ್ಲಿ ಟ್ರೈ ಮಾಡಿ, ಅಮೆಜಾನ್ನಲ್ಲಿ ಅವೈಲೇಬಲ್ ಇದೆ, ನಾನು ಲಿಂಕ್ ಹಾಕ್ತೀನಿ ಇವಾಗ. ಓಕೆನಾ? ಇವಾಗ ಡೈರೆಕ್ಟಾಗಿ ವೀಡಿಯೋಗೆ ಹೋಗ್ಬಿಡೋಣ. ಏನೇನು ಪ್ರೊಸೀಜರ್ ಮಾಡಿದೆ ಇವತ್ತಿನ ಫೇಶಿಯಲು ಫುಲ್ಲು ಪಿಗ್ಮೆಂಟೇಷನ್ ಇರೋರು ಮಾಡ್ಕೊಳ್ಬೇಕು, either it is in epidermis or dermis. ಅರ್ಥ ಆಯ್ತಾ ಯಾಕೆ ನಿಮ್ಗೆ ಲೇಟಾಗಿ ಆಗ್ತಿದೆ, ಪಿಗ್ಮೆಂಟೇಷನ್ ಹೋಗ್ತಿಲ್ಲ, ಏನು ಕಷ್ಟ, ವರ್ಷಾನುಗಟ್ಲೆಯಿಂದ ನೀವು ಮಾಡಿದ್ರು ಯಾಕೆ ಹೋಗ್ತಿಲ್ಲ, ಅರ್ಥ ಆಯ್ತಾ ಇವಾಗ? ಸರಿ ಬನ್ನಿ, ನಾನು ಏನೇನು ಪ್ರಿಪ್ರೇಷನ್ ಮಾಡಿದ್ದೀನೋ ನೋಡ್ಕೊಂಡು ಬರೋರಂತೆ. ಫ್ರೆಂಡ್ಸ್, ಇಲ್ಲೊಂದು ದಪ್ಪು ಗಾತ್ರದ ಆಲೂಗೆಡ್ಡೆ ತೊಗೊಂಡು ಮಿಕ್ಸಿಗೆ ಹಾಕ್ಕೊಂಡು ಅದನ್ನು ಬ್ಲೆಂಡ್ ಮಾಡ್ಕೊಳ್ತಿದ್ದೀನಿ, ಅಂದರೆ ಪೇಸ್ಟ್ ಥರ ಮಾಡ್ಕೊಳ್ತಾ ಇದ್ದೀನಿ. ಯಾವುದೇ ರೀತಿಯಾಗಿ ಒಂದು ತೊಟ್ಟು ನೀರು, ರೋಸ್ ವಾಟ್ರು, ಹಾಲು ಹಾಕೋಂಗಿಲ್ಲ, ಯಾಕೆಂದರೆ ಅದರಲ್ಲೇ ಮಾಯ್ಶ್ಚರೈಸರ್ ಇದೆ. ಈಗ ಇದನ್ನು ಫಿಲ್ಟ್ರ್ ಮಾಡ್ಕೊಳ್ತೀನಿ. ಓಕೆ, ಫಿಲ್ಟ್ರ್ ಮಾಡಿಕೊಂಡು ಇದನ್ನು 3 ಭಾಗಕ್ಕೆ ಮಾಡ್ಕೊಳ್ತಿದ್ದೀನಿ. ಫಸ್ಟು ನಾನಿಲ್ಲಿ ಫೇಸ್ ಕ್ಲೆನ್ಸಿಂಗ್ ಮಾಡ್ಕೊಳ್ತಾ ಇದ್ದೀನಿ. ಸುಮಾರು 1 ಚಮಚದಷ್ಟು ನಾನಿಲ್ಲಿ ಆಲೂಗೆಡ್ಡೆ ರಸ ತೊಗೊಂಡು ಅದಕ್ಕೆ ಒಂದು ಅರ್ಧ ಚಮಚದಷ್ಟು ಕಾಯಿಸ್ದಿರೋ ಹಾಲು, ಓಕೆ, ಮಿಕ್ಸ್ ಮಾಡಿಬಿಟ್ಟು ಒಂದು ಚಿಕ್ಕ ಕಾಟನ್ ಬಾಲ್ನ ಅದರೊಳಗೆ ಅದ್ದಿ ಇಟ್ಟುಬಿಡ್ತೀನಿ. ಇದು ನಮ್ಮ ಫೇಸ್ ಕ್ಲೆನ್ಸಿಂಗ್ ರೆಡಿ ಇದೆ. ನೆಕ್ಸ್ಟು ಸ್ಕ್ರಬ್ಬು, ಒಂದು ಅರ್ಧ ಚಮಚದಷ್ಟು ಅಕ್ಕಿ ಹಿಟ್ಟಿಗೆ ಆಲೂಗೆಡ್ಡೆ ರಸ ಹಾಕ್ಕೊಂಡು ಇದನ್ನು ಸ್ಕ್ರಬ್ಬಾಗಿ ರೆಡಿ ಮಾಡ್ಕೊಳ್ತಿದ್ದೀನಿ. ಅಂಗಡಿ ಹಿಟ್ಟು ಫೈನ್ ಬೆಸ್ಟು, ನೀವು ಮನೇಲೇ ಅಕ್ಕಿ ಹಿಟ್ಟು ಮಾಡೋಂಗಿದ್ರೆ ಅದನ್ನು ಫಿಲ್ಟ್ರ್ ಮಾಡ್ಕೊಳ್ಳಿ, ಜರಡಿ ಇಟ್ಕೊಳ್ಳಿ. ಓಕೆ, ಇದಿರಬಾರ್ದು, ತರ್ತರಿ ಇರಬಾರ್ದು, ಮುಖ ರ್ಯಾಷಸ್ ಆಗೋಗುತ್ತೆ. ಫೈನ್, ಕ್ಲೆನ್ಸಿಂಗ್ ರೆಡಿ ಇದೆ, ಫೇಸ್ ಕ್ಲೆನ್ಸಿಂಗು ಸ್ಕ್ರಬ್ ರೆಡಿ ಇದೆ. ಈಗ ನಾನು ಜೆಲ್ ರೆಡಿ ಮಾಡ್ಕೊಳ್ಬೇಕು. ಜೆಲ್ಗೆ ನಾನಿಲ್ಲಿ ಅಲೋವೆರಾ ಜೆಲ್ ಯೂಸ್ ಮಾಡ್ತಾಯಿದ್ದೀನಿ ಆಲೂಗೆಡ್ಡೆ ರಸಕ್ಕೆ. ಯಾರ್ಯಾರಿಗೆ ಅಲೋವೆರಾ ಜೆಲ್, ಒಬ್ಬ ಮ್ಯಾಮ್ ಶಾಂತಕುಮಾರಿ ಮ್ಯಾಮ್ ಅನಿಸುತ್ತೆ, ಅಥವಾ ಸಾರಿ ಇನ್ಯಾರೋ ಅವ್ರ ಹೆಸರು ನನಗೆ ನೆನಪು ಬರ್ತಿಲ್ಲ, ಅಲೋವೆರಾ ಜೆಲ್ ಆಗಲ್ಲ ಅಂತ ಹಾಕಿದ್ದಾರೆ ಅವರು. ಮ್ಯಾಮ್ ನೀವು ಬರೀ ಆಲೂಗೆಡ್ಡೆ ರಸ ಯೂಸ್ ಮಾಡಿ, ಅಲೋವೆರಾ ಜೆಲ್ನ ಸ್ಕಿಪ್ ಮಾಡಿಬಿಡಿ. ಓಕೆ, ಜೆಲ್ ರೆಡಿ ಇದೆ, ಫೇಸ್ ಕ್ಲೆನ್ಸಿಂಗ್, ಸ್ಕ್ರಬ್, ಜೆಲ್ ಮೂರು ರೆಡಿ ಇದೆ. ಪ್ಯಾಕ್ ರೆಡಿ ಮಾಡ್ಕೊಳ್ತಿದ್ದೀನಿ. ಪ್ಯಾಕ್ಗೆ ನಾನು ಈಗಾಗಲೇ ಒಂದು 5 ನಿಮಿಷ ಆಗಿದೆ ನೋಡಿ ಆಲೂಗೆಡ್ಡೆ ರಸ, 5 ನಿಮಿಷ ಆಲೂಗೆಡ್ಡೆ, ಅದಕ್ಕೆ ದಪ್ಪ ಆಲೂಗೆಡ್ಡೆ ತೊಗೊಳ್ಳಿ ಅಂತ ಹೇಳಿದ್ದು ನಾನು, ಯಾಕಂದರೆ ಇದು 3 ಪ್ರೊಸೀಜರು ಮಾಡಬೇಕು ನಾನು. ಇಲ್ಲಿ ಆಲೂಗೆಡ್ಡೆ ರಸ ಇದು ಅಮೃತ ಅಂತ ಹೇಳ್ತೀನಿ, ಪಿಗ್ಮೆಂಟೇಷನ್ ಇರೋರಿಗೆ ರಾಮಬಾಣ ಈ ಆಲೂಗೆಡ್ಡೆ ಸ್ಟಾರ್ಚ್. ಸುಮಾರಷ್ಟು ವೀಡಿಯೋಸಲ್ಲಿ ಹೇಳಿದ್ದೀನಿ. ನನ್ನ ಸಜೆಷನ್ ಏನಂದರೆ ಬರೀ ಸ್ಟಾರ್ಚಲ್ಲೇ ನೀವು ಲಿಕೋರೈಸ್ ಮುಲತಿನ ಕಲಸಿ, ಅಕಸ್ಮಾತ್ ಸಾಲಿಲ್ಲ ಅಂದರೆ ಮಿಕ್ಕಿರೋ ಆಲೂಗೆಡ್ಡೆ ರಸ ಹಾಕ್ಕೊಳ್ಳಿ. ಅದಕ್ಕೆ ಇನ್ನೂ ಒಂದು ಸ್ವಲ್ಪ ದಪ್ಪ ಆಲೂಗೆಡ್ಡೆ ತೊಗೊಂಡ್ರೆ ಫೈನ್ ಆ್ಯಂಡ್ ಬೆಟರ್. ಈಗಿಷ್ಟು ರೆಡಿಯಾಗಿದೆ. ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ. ಫಸ್ಟು ಹಸಿ ಹಾಲು ಮತ್ತು ಆಲೂಗೆಡ್ಡೆದು ರಸ ತೊಗೊಂಡಿದ್ದೆ ಅಲ್ವಾ, ಅದನ್ನು ಫಸ್ಟು ಮುಖ ಕ್ಲೀನ್ ಮಾಡ್ಕೊಳ್ತೀನಿ. ಕಡಲೆ ಹಿಟ್ಟಲ್ಲಿ ಮುಖ ವಾಶ್ ಮಾಡಿರಬೇಕು. ಇದನ್ನು ದಿನಾ ಮಾಡ್ಕೊಳ್ಳಿ, ಮಲ್ಗೋಕೆ ಹೋಗಿ ಮುಂಚೆನೇ ಈ ಥರ ಮಾಡ್ಕೊಂಡು ಮಲ್ಕೊಳ್ಳಿ. ಫೈನ್.
ನಾವೆಷ್ಟೇ ಮುಖ ತೊಳ್ಕೊಂಡಿದ್ರು ಆಯಿತಾ. ನೆಕ್ಸ್ಟ್ ಪ್ರೊಸೀಜರ್, ಇದು ಕ್ಲೆನ್ಸಿಂಗ್ ಆಗೋಯ್ತು. ಹೇಮಾ, ಇದು ಯಾವಾಗ ಮಾಡ್ಕೊಳ್ಳೋದು? ವಾರಕ್ಕೆ 3 ದಿನ ಈ ಥರ ಮಾಡ್ಕೊಳ್ಳೇಬೇಕು, ಯಾವುದೇ ಪಿಗ್ಮೆಂಟೇಷನ್ ಆಗಿರಲಿ. ನಾ ಹೇಳ್ದಾಗೆ ಎಪಿಡರ್ಮಿಸ್ ಪಿಗ್ಮೆಂಟೇಷನ್ ಆಗಿರಲಿ, ಡರ್ಮಿಸ್ ಪಿಗ್ಮೆಂಟೇಷನ್ ಆಗಿರಲಿ. ಸೆಕೆಂಡ್ ಪಾಯಿಂಟ್ ಸ್ಕ್ರಬ್ಬು. ಇವಾಗ ಕ್ಲೆನ್ಸಿಂಗ್ ಮಾಡಿದೆ. ಸ್ಕ್ರಬ್ ಏನೇನು ರೆಡಿ ಮಾಡಿಕೊಂಡೆ? ಆಲೂಗೆಡ್ಡೆ ರಸ, ಅಕ್ಕಿ ಹಿಟ್ಟು, ಇಷ್ಟೇ. ಇದು ಸ್ಕ್ರಬ್ ಥರ ಇರಬೇಕು. ಅಂಗಡಿ ಹಿಟ್ಟಾದರೆ ಶೋಧಿಸ್ಕೊಳ್ಳಿ, ಒಂದು ಸಲ ಜರಡಿ ಮಾಡ್ಕೊಳ್ಳಿ. ಫೈನ್. 2 ಮಿನಿಟ್ಸ್ ಸ್ಕ್ರಬ್ ಮಾಡಿ. ಇನ್ನೂ ಏನಾದ್ರು ನಿಮ್ಗೆ ಡೌಟ್ ಇದ್ದರೆ ಧಾರಾಳವಾಗಿ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಮೀಶೋಲಿ ತೊಗೊಬೇಡಿ ವಿವಾನ, 40 ರೂಪಾಯಿ ಜಾಸ್ತಿ ಇದೆ. ಅಮೆಜಾನ್ನಲ್ಲಿ 80 ರೂಪಾಯಿ 60 ರೂಪಾಯಿ ಇದೆ. ಯಾಕೆ ಮೀಶೋಗೆ ಹೋಗ್ತೀರಾ? ಪಾಪ ಶೋಭಾ ಪಾಟೀಲ್ ಮ್ಯಾಮ್ ಗೊತ್ತಿರಲಿಲ್ಲ ಅನಿಸುತ್ತೆ. 2 ನಿಮಿಷ ಸ್ಕ್ರಬ್ ಆದಮೇಲೆ ನೀಟಾಗಿ ವೈಪ್ ಮಾಡ್ಕೊಳ್ತಾ ಇದ್ದೀನಿ. ವಾರಕ್ಕೆ 3 ಸಲ ಮಾಡ್ಕೊಳ್ಳಿ. ಡರ್ಮಿಸ್ ಪಿಗ್ಮೆಂಟೇಷನ್ ಇರೋರು ವಾರಕ್ಕೆ 4 ಸಲ ಮಾಡ್ಕೊಳ್ಳಿ. ನಾ ಹೇಳಿದ್ನಲ್ಲ, ಯಾಕೆ ನಿಮ್ಗೆ ಪಿಗ್ಮೆಂಟೇಷನ್ ಹೋಗ್ತಿಲ್ಲ, ಹೋಗೋದು ಲೇಟ್ ಆಗ್ತಿದೆ, ಏ ಇವೆಲ್ಲ ಆಗಲ್ಲಪ್ಪ, ಇವೆಲ್ಲ ಆಗಲ್ಲ ಅನ್ನೋರಿಗೆ ಅದೇ ರೀಸನ್ನು. ಅರ್ಥ ಆಯ್ತಾ ನಿಮ್ಗೆ? ಇವಾಗ ಅರ್ಥ ಆಯ್ತಾ ನಿಮ್ಮ ಸ್ಕಿನ್ನಲ್ಲಿ ಯಾವ ಭಾಗದಲ್ಲಿ ಪಿಗ್ಮೆಂಟೇಷನ್ ಇದೆ? ಓಕೆನಾ? ನೀಟಾಗಿ ವೈಪ್ ಮಾಡ್ಕೊಂಡ್ಬಿಡ್ತೀನಿ. ನೀಟಾಗಿ ವೈಪ್ ಮಾಡ್ಕೊಂಡ್ಮೇಲೆ ಈಗ ಕ್ಲೆನ್ಸಿಂಗ್ ಆಯಿತು, ಸ್ಕ್ರಬ್ ಆಯಿತು. ಥರ್ಡ್ ಸ್ಟೆಪ್ ಜೆಲ್. ಜೆಲ್ ಮಾಡಬೇಕು. ಜೆಲ್ಗೆ ಏನೇನು ಹೇಳಿದೆ ಹೇಳಿ? ಆಲೂಗೆಡ್ಡೆ ರಸ, ಅಲೋವೆರಾ ಜೆಲ್. ಕಾಟನ್ನ ಡಿಪ್ ಮಾಡಿಬಿಟ್ಟು ನೋಡಿ. ಓಕೆ, ಅದು ಜೆಲ್ ಫಾರ್ಮಲ್ಲೇ ಇರಬೇಕು. ಅಲೋವೆರಾ ಜೆಲ್ ಅಲರ್ಜಿ ಇರೋರು, ಬರೀ ಆಲೂಗೆಡ್ಡೆ ರಸ ಹಾಕಿ 2 ನಿಮಿಷ ಮಸಾಜ್ ಮಾಡ್ಕೊಳ್ಳಿ ಸಾಕು. ಆಲೂಗೆಡ್ಡೆ ರಾಮಬಾಣ ಪಿಗ್ಮೆಂಟೇಷನ್. ಓಕೆನಾ? ಜಸ್ಟ್ ಇಷ್ಟೇ. ಇದಾದಮೇಲೆ ಪ್ಯಾಕ್ ಹಾಕ್ತಾಯಿದ್ದೀನಿ. ಪ್ಯಾಕಲ್ಲಿ ಏನೇನು ಆ್ಯಡ್ ಮಾಡ್ತಾ ಹೇಳಿ? ಮುಲತ್ತಿ ಮತ್ತು ಆಲೂಗೆಡ್ಡೆ ಸ್ಟಾರ್ಚ್, ರಾಮಬಾಣ ಇದು. ಸೊ ಇವತ್ತಿನ ವಿಡಿಯೋ ನಾನು ತುಂಬ ಏನಂತೀವಿ, ಸುಮಾರು ಜನಕ್ಕೆ ಆಗ್ತಿಲ್ಲ, ಹೋಗ್ತಾ ಇಲ್ಲ ಅಂತ ಹೇಳ್ತಿದ್ದಾರಲ್ಲ, ರೀಸನ್ ಕೊಟ್ಟಿದ್ದೀನಿ ನಿಮಗೆ, ಏನು ರೀಸನ್ ಅಂತ.
ಸೊ ಇದು ಸೆಮಿ ಡ್ರೈ ಆಗಲಿ, ಆಮೇಲೆ ನಾನು ನಿಮ್ಮ ಜೊತೆ ಸಿಗ್ತೀನಿ. ಇಲ್ಲಿ ನಾನು ಬಳಸಿರೋದು ಮುಲತಿ, ಲಿಕೋರೈಸ್, ಏನಂತೀವಿ ರಾಮಬಾಣ ಪಿಗ್ಮೆಂಟೇಷನ್ನ ತಡೆಯೋಕ್ಕೆ ನಂಬರ್ 1. ಆಲೂಗೆಡ್ಡೆ ಸ್ಟಾರ್ಚ್, ಇವೆರಡರಲ್ಲೇ ಕಲಿಸ್ಬೇಕು. ಅಕಸ್ಮಾತ್ ಸಾಲಿಲ್ಲ ಅಂದರೆ ಆಲೂಗೆಡ್ಡೆ ರಸ ಹಾಕಿ, ಓಕೆನಾ? ಇದು ಸೆಮಿ ಡ್ರೈ ಆಗಲಿ, ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ. ಇವತ್ತಿನ ವೀಡಿಯೋ ತುಂಬ ಕ್ಲಿಯರಾಗಿ ನಾನು ಹೇಳಿದ್ದೀನಿ. ಪಿಗ್ಮೆಂಟೇಷನ್ ಹೋಗೋದಕ್ಕೆ ಕಾರಣ ಏನು, ಬೇಗ ಪಿಗ್ಮೆಂಟೇಷನ್ ಹೋಗದೇ ಇರೋದಕ್ಕೆ ಕಾರಣ ಏನು, ಪಿಗ್ಮೆಂಟೇಷನ್ ಲೇಟಾಗಿ ವಾಸಿ ಆಗ್ತಿರೋದಕ್ಕೆ ಕಾರಣ ಏನು. ಎಲ್ಲರೂ ಒಂದೇ ರೆಮಿಡಿ ಮಾಡ್ತಿದ್ದೀವಿ. ಕೆಲವ್ರು ಒಂದು ವಾರ, ಕೆಲವ್ರಿಗೆ 10 ದಿನ, ಕೆಲವ್ರಿಗೆ 40 ದಿನ, ಕೆಲವ್ರಿಗೆ 80 ದಿನ, ಕೆಲವ್ರಿಗೆ ಇನ್ನೂ ಜಾಸ್ತಿನೂ. ರೀಸನ್ ಕ್ಲಿಯರಾಗಿ ಹೇಳಿ, ಓಕೆನಾ? ಇದಕ್ಕೆ ಇಂಗ್ಲೀಷ್ ಮೆಡಿಸಿನ್ಸ್ ಒಂದಿದೆ, ತಗೊಳ್ತಾರೆ. ನಿಮಗೆ ಬೇಕಾದರೆ ಅದನ್ನು ಹೇಳ್ತೀನಿ, ಬಟ್ ನನ್ನ ರಿಸ್ಕ್ ಅಲ್ಲ ಅದು, ಆಯಿತಾ? ತುಂಬ ಬೇಗ ವಾಸಿ ಆಗಬೇಕು ಅಂದ್ಬಿಟ್ಟು ಇಂಗ್ಲೀಷ್ ಮೆಡಿಸಿನ್ಸ್ ತಗೊಳ್ತಾರೆ ಕೆಲವರು, ಬಟ್ ಅದನ್ನು ಮಾಡೋಕ್ಕೆ ಹೋಗ್ಬೇಡಿ. ಆಯುರ್ವೇದದಲ್ಲಿ ಶಕ್ತಿ ಇದೆ, ಟೈಮ್ ಕೊಡಿ, ಪರ್ಮನೆಂಟ್ ಸೊಲ್ಯೂಷನ್ ಸಿಗುತ್ತೆ ನಿಮಗೆ. ಸ್ವಲ್ಪ ಟೈಮ್ ಕೊಟ್ಟು ನೋಡಿ, ಓಕೆನಾ? ಇದು ಸೆಮಿ ಡ್ರೈ ಆಗಲಿ, ಆಮೇಲೆ ನಿಮ್ಮ ಜೊತೆ. ಫ್ರೆಂಡ್ಸ್, ಇದು ಸೆಮಿ ಡ್ರೈ ಆಗಿದೆ ನೋಡಿ. ವಾರಕ್ಕೆ 3 ದಿನ ಸಜೆಸ್ಟ್ ಮಾಡ್ತೀನಿ ಈ ಥರ ಪಿಗ್ಮೆಂಟೇಷನ್ ಫೇಶಿಯಲ್ ಮಾಡ್ಕೊಳ್ಳಿ ಅಂತ. This is purely pigmentation ಅವ್ರಿಗೆ. ನಾ ಹೇಳೋದಲ್ಲ, ಲೇಟಾಗಿ ಹೋಗೋರಿಗೆ, ಬೇಗ ಹೋಗೋರಿಗೆ, ಯಾಕೆ ಬೇಗ ಹೋಯಿತು, ಯಾಕೆ ಲೇಟಾಗಿ ಹೋಯಿತು, ಒಂದೇ ದಿನದಲ್ಲಿ ಮ್ಯಾಜಿಕದ್ದು ಆಗಲ್ಲ ಫ್ರೆಂಡ್ಸ್, ಹೇಳ್ಬಿಟ್ಟಿದ್ದೀನಿ ನಾನು. It will take time. Magic ಹಾಕಂಗಿದ್ರೆ ನೀವು ಇಂಗ್ಲೀಷ್ ಮೆಡಿಸಿನ್ಸ್ಗೆ ಹೋಗಬೇಕು. ಆಯುರ್ವೇದ ಬುಡದಿಂದ ತೆಗಿಯತ್ತೆ, ಮೇಲಿಂದ ತೆಗಿಯಲ್ಲ. ನೋಡಿ ಎಷ್ಟು ಬೆಟರ್ ಆ್ಯಂಡ್ ಬೆಸ್ಟ್ ಆಗಿದೆ ಅಂತ ನೋಡಿ ಫ್ರೆಂಡ್ಸ್. ಸ್ಕಿನ್ ಕ್ಲಾರಿಟಿ ಯಾವ ರೀತಿ ಇದೆ ಅಂತ. ಸೊ ಇದನ್ನು ವಾರಕ್ಕೆ ನೀವು 3 ದಿನ ಮಾಡ್ಕೊಳ್ಬೋದು, ಓಕೆನಾ? ನಿಮ್ಗೆ ಬೇಕಿತ್ತು ಇವತ್ತಿನ ವೀಡಿಯೋ ತುಂಬ ಇನ್ಫಾರ್ಮೇಟಿವ್ ಆಗಿದೆ, ಎಲ್ಲರಿಗೂ ಯೂಸ್ಫುಲ್ ಆಗುತ್ತೆ ಅಂತ ಹೇಳ್ತಾ ಹೋಗ್ಬಲ್ಲ. ಸ್ಕಿನ್ ಕ್ಲಾರಿಟಿ ನೋಡಿ ಯಾವ ರೀತಿ ಇದೆ ಅಂತ, ವಿತ್ ಗ್ಲೋ ಆ್ಯಂಡ್ ಶೈನಿಂಗ್. ನಮ್ಮ ರೆಗ್ಯುಲರ್ ಸಬ್ಸ್ಕ್ರೈಬರ್ಸು ಯಾರ್ಯಾರು ಯೂಸ್ ಮಾಡ್ತಿದ್ದೀರೋ ಅನುಪಮ ಮರಾಠಿ ಜೊತೆ ಈ ಸಲ ಈ ವೀಕಲ್ಲಿ ಒಂದು ಸಲ ಟ್ರೈ ಮಾಡಿ ಈ ಫೇಶಿಯಲ್ನ, ಓಕೆನಾ? ಇವತ್ತಿನ ವೀಡಿಯೋ ಎಲ್ಲೇ ಮುಗಿಸ್ತೀನಿ, ಹೋಗ್ಬಲ್ಲ. Thank you for watching.